ಹೀಗೆ ಅತ್ತಿಗೆ ನಾದಿನಿಯರು ಪರಸ್ಪರ ತಲೆಗಳನ್ನ ಹಿಡಿದುಕೊಂಡು ಡಿಕ್ಕಿ ಹೊಡಿತಿದ್ರೆ ಡಿಕ್ಕಿ ಹೊಡೆಯೋ ಹಬ್ಬದ ದೃಶ್ಯವನ್ನ ಕಣ್ತುಂಬಿಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಗ್ರಾಮದ ಜನರು. ಗ್ರಾಮಸ್ಥರು ಗ್ರಾಮ ದೇವರ ಸಮ್ಮುಖದಲ್ಲೇ ತಲೆ ಹಿಡಿದು ಡಿಚ್ಚಿ ಹೊಡೆದುಕೊಳ್ತಿರೋ ಗ್ರಾಮದ ಹೆಣ್ಣು ಮಕ್ಕಳು ಮತ್ತು ಸೊಸೆಯಂದ್ರು. ಈ ದೃಶ್ಯಗಳು ಕಂಡು ಬಂದಿದ್ದು ಕೋಟೆನಾಡು chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಸಿಎನ್ ಮಾಳಿಗೆ ಗ್ರಾಮದಲ್ಲಿ. ಇಲ್ಲಿ ಪ್ರತಿ ಕಾರ್ತೀಕ ಮಾಸದಲ್ಲಿ ಬುಡಕಟ್ಟು ಜನಾಂಗ ಆರಾಧ್ಯ ದೈವ ಅಹೋಬಲ ನರಸಿಂಹ ಸ್ವಾಮಿಯ ಜಾತ್ರೆಯನ್ನ ಆಚರಣೆ ಮಾಡ್ತಾರೆ. ಈ ಮೂಲಕ ನರಸಿಂಹಸ್ವಾಮಿಗೆ ಹಲವು ಪೂಜಾ ಕೈಕಾರ್ಯಗಳನ್ನ ಮಾಡ್ತಾರೆ. ಆದ್ರೆ ಬಹಳ ವಿಶೇಷ ಅಂದ್ರೆ ಅತ್ತಿಗೆ ನಾದಿನಿಯರು ಡಿಕ್ಕಿ ಹಬ್ಬ ಇಲ್ಲಿನ ವಿಶೇಷ. ದೂರದ ಊರಿಂದ ಬಂದಿರುವ ನಾದಿನಿಯರು ಅದೇ ಊರಿನಲ್ಲಿರುವ ಅತ್ತಿಗೆಯಂದ್ರು ಪರಸ್ಪರ ಡಿಕ್ಕಿ ಹೊಡೆಯುವುದು ಈ ಹಬ್ಬದ ಮತ್ತೊಂದು ವಿಶೇಷ. ಹೀಗೆ ಡಿಕ್ಕಿ ಹೊಡೆಯುವ ಮೂಲಕ ಅತ್ತೆ ಸೊಸೆಯರ ಪ್ರೀತಿಯ ಸಂಕೇತವಾಗಿದೆ ಈ ಡಿಕ್ಕಿ ಹಬ್ಬ. ಈ ಮೂಲಕ ತಮ್ಮ ಕುಟುಂಬದಲ್ಲಾದ ಹಳೆಯ ವೈಷಮ್ಯಗಳನ್ನ ಮರೆತು ಸುಖ ಜೀವನ ನಡೆಸಲಿ ಅನ್ನೋದು ನಾಯಕ ಸಮುದಾಯದ ಹಿರಿಯರು ಪಾರಂಪರಗತವಾಗಿ ಈ ವಿಶಿಷ್ಟ ಪದ್ಧತಿಯನ್ನ ಗ್ರಾಮದಲ್ಲಿ ನಡೆದುಕೊಂಡು ಬಂದಿರ್ತಾರೆ.
ಈ ವರ್ಷ ಕಾರ್ತೀಕ ಮಾಸದಲ್ಲಿ ನಮ್ಮ ಗ್ರಾಮದಲ್ಲಿ ಬಹಳ ವಿಶೇಷವಾಗಿ ಅಹೋಬಳ ನರಸಿಂಹಸ್ವಾಮಿಯ ಜಾತ್ರೆ ನಡೀತದೆ. ಈ ಕೊನೆಯ ದಿನ ಡಿ ಪ್ರದರ್ಶನ ಅಂತ ಬಲಭಾಗದಲ್ಲಿ ಒಂದು ನೂರಾರು ಜನ ಮಹಿಳೆಯರು, ಎಡಭಾಗದಲ್ಲಿ ನೂರಾರು ಜನ ಮಹಿಳೆಯರು ಸೇರ್ತಾರೆ. ಅವರೆಲ್ಲ ಯಾರು ಅಂದರೆ ಅತ್ತಿಗೆಯರು ಒಂದು ದಿಕ್ಕಿನಲ್ಲಿ ಮತ್ತು ನಾದಿನಿಯರು ಒಂದು ದಿಕ್ಕಿನಲ್ಲಿ. ತವರು ಮನೆಯ ಪ್ರೀತಿಯನ್ನು ತೋರಿಸೋದಕ್ಕಾಗಿ ಅವ್ರಿಗೆ ಎಷ್ಟೇ ಕೆಲಸಗಳ ಒತ್ತಡ ಇದ್ದರೂ ಈ ಹಬ್ಬಕ್ಕೆ ತಪ್ಪಿಸ್ಕೊಳ್ಳಲ್ಲ ಅವರು. ಹರಕೆಯನ್ನು ಕಟ್ಕೊಡ್ತಾರೆ, ದೇವರ ಮುಂದೆ ನಾವು ಡಿಕ್ಕಿ ಕೊಡ್ತೀವಿ ಅಂತ.
ಸ ನಾವು ಹೆಣ್ಮಕ್ಳು ಬೇರೆ ಊರಿಂದ ಕೊಟ್ಟಿರ್ತಾರೆ, ಅಲ್ಲಿಂದ ಬರೋದೇ ಒಂದು ಖುಷಿ ಸ. ನಮ್ಮಲ್ಲಿ ಅತ್ತೆ ಅಮ್ಮ ಅತ್ತಿಗೆ ನಾದಿನಿಯರೊಳಗಿರೋ ವೈಮನಸ್ಸು ಎಲ್ಲ ಸರಿ ಹೋಗುತ್ತೆ. ಅವರು ನಮ್ಮನ್ನು ಸ್ವಾಗತ ಮಾಡ್ಕೊಂಬ ಖುಷಿನೇ ಚೆನ್ನಾಗಿರುತ್ತೆ ಸ. ಒಂಥರ ಏನೋ ಇದು, ನಾವು ಬರಲಿಲ್ಲ ಅಂದರೆ ನಮಗೇನಾದ್ರೂ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಏನಾದರೂ ಒಂದು ತೊಂದರೆ ಆಗುತ್ತೆ ಎಂಬ ನಂಬಿಕೆ ಸ.
ಇನ್ನು ಪುರಾತನ ಕಾಲದಿಂದಲೂ ಕೂಡ ಈ ಹಬ್ಬವನ್ನ ಈ ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ ಆ ಹಬ್ಬದ ಸಡಗರ ಸಂಭ್ರಮವನ್ನ. ಗ್ರಾಮದ ಯುವಕರು ಹೆಣ್ಣು ಮಕ್ಕಳನ್ನ ಕುಣಿತಾ ಕುಣಿತಾ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಿದ್ದಾರೆ. ದೇವರಿಗೆ ಹರಕೆಯನ್ನ ಹೊತ್ತಂತೆ ಮೆಣವು ಕಾರ್ಯಕ್ರಮವನ್ನ ನೆರವೇರಿಸಿ ಯುವಕರು ಬಾಳೆಹಣ್ಣನ್ನ ಬೆಲ್ಲದ ಪ್ರಸಾದವನ್ನ ಸ್ವೀಕರಿಸಿ ಗ್ರಾಮಸ್ಥರಿಗೆ ಪ್ರಸಾದವನ್ನ ವಿನಿಯೋಗ ಮಾಡ್ತಾರೆ. ಈ ರೀತಿ ಭಕ್ತರ ಹರಕೆ ನೆರವೇರಿಸುವ ಅಹೋಬಲ ನರಸಿಂಹ ಸ್ವಾಮಿಗೆ ಭಕ್ತರು ಸಾಮೂಹಿಕವಾಗಿ ಬಾಳೆಹಣ್ಣಿನ ಗೊನೆಯನ್ನ ಸಮರ್ಪಣೆ ಮಾಡ್ತಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇರೋ ಹಾಗೆ ಈ ಮೂಲಕವಾಗಿ ಗ್ರಾಮದ ಸಮುದಾಯದ ಎಲ್ಲಾ ಜನತೆ ಒಂದಾಗಿ ಒಂದೇ ಎನ್ನುವಂತ ಭಾವನೆಯೊಂದಿಗೆ ಸೇರಿ ಈ ವಿಶೇಷವಾಗಿರುವಂತ ಜಾತ್ರೆಯನ್ನ ಮಾಡ್ತಾರೆ. ಇನ್ನು ಈ ಜಾತ್ರೆಯನ್ನ ಕಣ್ತುಂಬಿಕೊಳ್ಳಿಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಸಂಭ್ರಮದಿಂದ ಭಾಗಿಯಾಗ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.